ನಮಸ್ಕಾರ, ಚಕ್ರವ್ಯೂಹ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸೌಮ್ಯ. ವೀಕ್ಷಕರೇ, ಮೈಸೂರು ಮಹಾರಾಜ ಯದುವೀರ್ ಈ ಬಾರಿ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡ್ತಾರಾ? ಮಾಧ್ಯಮಗಳಲ್ಲಿ ಅವರ ಹೆಸರು ಕೇಳಿ ಬರ್ತಾ ಇದೆ. ಆದ್ರೆ ಬಿಜೆಪಿಯ ನಾಯಕರು ಬಹಿರಂಗವಾಗಿ ಅವರ ಹೆಸರನ್ನು ಎಲ್ಲಿಯೂ ಹೇಳಿಲ್ಲ. ಅದೇ ರೀತಿ ಮಹಾರಾಜರು ಕೂಡ ತಮಗೆ ಸ್ಪರ್ಧಿಸೋ ಆಸೆ ಇದೆ ಅಂತ ಹೇಳ್ಕೊಂಡಿಲ್ಲ. ತಮ್ಮನ್ನು ಬಿಜೆಪಿಯವರು ಸಂಪರ್ಕ ಮಾಡಿರೋ ಬಗ್ಗೆ ಕೂಡ ಅವರು ಹೇಳಲೇ ಇಲ್ಲ. ಆದ್ರೂ ಪ್ರತಾಪ್ ಸಿಂಹ ಬದಲಿಗೆ ಯದುವೀರ್ ಅವರು ಬಿಜೆಪಿ ಅಭ್ಯರ್ಥಿ ಆಗ್ತಾರೆ ಅನ್ನೋ ಸುದ್ದಿ ಮಾತ್ರ ತುಂಬಾ ಸ್ಟ್ರಾಂಗ್ ಆಗಿ ಓಡಾಡ್ತಾ ಇದೆ. ನಾವು ಮಹಾರಾಜ ಕುಟುಂಬದ ರಾಜಕೀಯ ಜರ್ನಿ ಒಂದ್ಸಲ ನೋಡೋದಾದ್ರೆ ಅದು ಶುರುವಾಗಿದ್ದು ಶ್ರೀಕಂಠದತ್ತ ನರಸಿಂಹರಾಜ ಒಡೆಯರವರ ಕಾಲದಿಂದ. ಅಲ್ಲಿ ತನಕ ಮೈಸೂರು ಮಹಾರಾಜರು ರಾಜರ ತರಾನೇ ಇದ್ರು. ಆದ್ರೆ ಕಾಂಗ್ರೆಸ್ ಸರ್ಕಾರ ಅವರೊಳಗೆ ಈ ರಾಜಕೀಯದ ಆಸೆ ಹುಟ್ಟಿಸ್ತು. ರಾಜರಾಗಿ ಇದ್ದವರನ್ನ ಸಂಸದರನ್ನಾಗಿ ಮಾಡೋ ಮೂಲಕ ತಮ್ಮ ಮುಷ್ಟಿಯೊಳಗೆ ಇಟ್ಕೊಳ್ಳೋಕೆ ಪ್ರಯತ್ನ ಮಾಡ್ತು. ಆದ್ರೆ ಶ್ರೀಕಂಠದತ್ತ ಒಡೆಯರ್ ಕಾಂಗ್ರೆಸ್ನ ಪ್ಲಾನ್ ಅರ್ಥ ಮಾಡ್ಕೊಳ್ಳಿಲ್ಲ, ರಾಜಕೀಯಕ್ಕೆ ಧುಮ್ಕೆ ಬಿಟ್ರು. ಸಾವಿರದ ಒಂಬೈನೂರ ಎಂಬತ್ನಾಲ್ಕರ ಚುನಾವಣೆಯಲ್ಲಿ ಮೈಸೂರಿನಿಂದ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಒಡೆಯರ್ ಸ್ಪರ್ಧೆ ಮಾಡಿದ್ರು. ಮೈಸೂರಿನ ಜನ ಅವರನ್ನ ದೇವರ ಥರ ನೋಡ್ತಾ ಇದ್ರಲ್ವಾ, ಆ ಇಮೇಜ್ ಒಡೆಯರ್ ಅವರಿಗೆ ವರ ಆಯ್ತು, ಕಾಂಗ್ರೆಸ್ಗೂ ಲಾಭ ಆಯ್ತು. ಒಡೆಯರ್ ಅವರಿಗೆ ಎರಡು ಲಕ್ಷದ ನಲವತ್ತೇಳು ಸಾವಿರದ ಏಳ್ನೂರ ಐವತ್ನಾಲ್ಕು ಮತಗಳು ಬಂದಿತ್ತು. ಎದುರಾಳಿ ಜೆಡಿಎಸ್ನ ಶಾಂತಮೂರ್ತಿ ಅವರಿಗೆ ಒಂದು ಲಕ್ಷದ ಎಂಬತ್ಮೂರು ಸಾವಿರದ ನೂರ ನಲವತ್ನಾಲ್ಕು ಮತಗಳು. ಅಂದ್ರೆ ಸುಮಾರು ಅರವತ್ನಾಲ್ಕು ಸಾವಿರ ಓಟಿಂದ ಒಡೆಯರ್ ಗೆದ್ದಿದ್ರು. ಆದ್ರೆ ಒಡೆಯರವರು ಗೆದ್ದಿದ್ದು ಕಾಂಗ್ರೆಸ್ಗೆ ಲಾಭ ಆಯ್ತು, ಮೈಸೂರಿಗೆ ಯಾವ ಉಪಯೋಗ ಕೂಡ ಆಗ್ಲೇ ಇಲ್ಲ. ಒಡೆಯರ್ ಯಾವತ್ತೂ ಜನರ ಕೈಗೆ ಸಿಗ್ಲೇ ಇಲ್ಲ. ಮತ್ತೆ ಅವರು ಜನರನ್ನ ನೆನಪು ಮಾಡ್ಕೊಂಡಿದ್ದು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಮತ್ತೆ ಲೋಕಸಭಾ ಚುನಾವಣೆ ಬಂದಾಗ. ಹೌದು, ರಾಜರು ತಾವು ಇರೋದೇ ಹೀಗೆ, ರಾಜ ಎಲೆಕ್ಷನ್ಗೆ ನಿಂತಿದ್ದಾರೆ ಅಂದ್ರೆ ಪ್ರಜೆಗಳು ವೋಟ್ ಹಾಕ್ಬೇಕು ಅಷ್ಟೇ ಅನ್ನೋ ಹಾಗಿತ್ತು ಅವರ ಧೋರಣೆ. ಕಾಂಗ್ರೆಸ್ನಿಂದ ಮತ್ತೆ ಸ್ಪರ್ಧೆ ಮಾಡಿದ ಒಡೆಯರ್ ಈ ಬಾರಿ ಇನ್ನೂ ಹೆಚ್ಚು ವೋಟ್ ಗಳಿಸಿ ಗೆದ್ದೇ ಬಿಟ್ರು. ಇದಕ್ಕೆ ಕಾರಣ ಆಗ ರಾಜ್ಯದಲ್ಲಿ ಜನತಾ ಪಕ್ಷ ಒಡೆದು ಹೋಳಾಗಿತ್ತು. ಜನತಾದಳ ಮತ್ತು ಜನತಾ ಪಾರ್ಟಿ ಅಂತ ಎರಡು ಪಕ್ಷಗಳಾಗಿ ಮತ ಹಂಚಿ ಹೋಗಿತ್ತು. ಇದರಿಂದಾಗಿ ಒಡೆಯರ್ ಅವರು ಸುಮಾರು ಎರಡೂವರೆ ಲಕ್ಷ ಓಟಿಂದ ಗೆದ್ದು ಬಂದ್ರು. ರೈತ ಹೋರಾಟದಿಂದ ಜನಪ್ರಿಯರಾಗಿದ್ದ ಮಾದೇಗೌಡ್ರು ಅವತ್ತು ಒಡೆಯರ್ ಎದುರು ಸೋತ್ ಹೋಗಿದ್ರು. ಒಡೆಯರವರು ಈ ಟರ್ಮ್ನಲ್ಲಾದ್ರೂ ಜನರಿಗೆ ಹತ್ತಿರ ಆದ್ರ? ಹ್ಮ್ ಹ್ಮ್ ಯಾವತ್ತು ಅವರು ಅರಮನೆ ಬಿಟ್ಟು ಆಚೆ ಬರಲೇ ಇಲ್ಲ.
ಅಷ್ಟೊತ್ತಿಗೆ ಮೈಸೂರಿನ ಪ್ರಜೆಗಳಿಗೆ ರಾಜರ ಬಗ್ಗೆ ಇದ್ದ ಭ್ರಮೆ ಕಳಚಿ ಹೋಗಿತ್ತು. ಇವರು ಜನರ ಕೈಗೆ ಸಿಗೋದಿಲ್ಲ, ನಮಗೆ ಬೇಕಾಗಿರೋದು ರಾಜ ಅಲ್ಲ, ಜನಪ್ರತಿನಿಧಿ ಅಂತ ಮೈಸೂರಿನ ಜನತೆ ಅರ್ಥ ಮಾಡ್ಕೊಂಡಿದ್ರು. ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಚುನಾವಣೆ ಘೋಷಣೆ ಆಗೇ ಬಿಡ್ತು. ಕಾಂಗ್ರೆಸ್ಗೆ ಈ ಸಲ ಒಡೆಯರ್ ಗೆಲ್ಲೋದಿಲ್ಲ ಅನ್ನೋದು ಖಚಿತ ಆಗಿತ್ತು. ಸೊ ಮಹಾರಾಜರಿಗೆ ಟಿಕೆಟ್ ಕೊಡೋದೇ ಇಲ್ಲ. ಒಡೆಯರ್ ಬಿಜೆಪಿ ಸೇರ್ತಾರೆ, ಬಿಜೆಪಿಯಿಂದ ಟಿಕೆಟ್ ಕೂಡ ಪಡಿತಾರೆ. ಆದ್ರೆ ಜನಾದೇಶ ಒಡೆಯರ್ ವಿರುದ್ಧ ಇರುತ್ತೆ. ಈ ಸಲ ಕೂಡ ಕಾಂಗ್ರೆಸ್ಗೆ ಲಾಭ ಪಡೆಯುತ್ತೆ. ಒಡೆಯರ್ ಸೋಲು ಬಿಜೆಪಿಗೆ ನಷ್ಟ ಉಂಟು ಮಾಡತ್ತೆ. ಸಾವಿರದ ಒಂಬೈನೂರ ತೊಂಬತ್ತೊಂದರ ಚುನಾವಣೆಯಲ್ಲಿ ಒಡೆಯರ್ ಸುಮಾರು ಹದಿನಾರು ಸಾವಿರ ಓಟಿಂದ ಚಂದ್ರಪ್ರಭಾ ವಿರುದ್ಧ ಸೋಲು ಕಾಣ್ತಾರೆ. ಕಳೆದ ಸಲ ಮೂರು ಲಕ್ಷ ಎಂಬತ್ತೆಂಟು ಸಾವಿರ ಓಟ್ ತಗೊಂಡಿದ್ದ ಒಡೆಯರ್ ಈ ಸಲ ಕೇವಲ ಎರಡು ಲಕ್ಷ ಎಂಟು ಸಾವಿರ ಓಟ್ ಪಡಿತಾರೆ. ಅದು ಮಹಾರಾಜರ ಜನಪ್ರಿಯತೆ ಕುಸಿತ ಕಂಡಿರೋದನ್ನ ತೋರಿಸುತ್ತೆ. ಆದ್ರೆ ಮಹಾರಾಜರು ರಾಜಕೀಯದ ರುಚಿ ಕಂಡವರು. ಮತ್ತೆ ಮತ್ತೆ ರಾಜಕೀಯ ಅವರನ್ನ ಸೆಳೆಯುತ್ತೆ. ಮತ್ತೆ ಪಕ್ಷಾಂತರ ಮಾಡಿ ಕಾಂಗ್ರೆಸ್ಗೆ ಬರ್ತಾರೆ. ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಕಾಂಗ್ರೆಸ್ನಿಂದ ಸ್ಪರ್ಧೆ ಮಾಡಿ ಜಿ ಟಿ devegowda ರನ್ನ ಹನ್ನೆರಡು ಸಾವಿರ ಓಟಿಂದ ಸೋಲಿಸಿ ಆಯ್ಕೆ ಆಗ್ತಾರೆ. ಆ ನಂತರ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಮತ್ತೆ ಬೇಗ ಚುನಾವಣೆ ಅನೌನ್ಸ್ ಆದಾಗ ಕಾಂಗ್ರೆಸ್ನಿಂದಾನೇ ಸ್ಪರ್ಧೆ ಮಾಡೋ ಒಡೆಯರ್ ಈ ಬಾರಿ ಬಿಜೆಪಿಯ ವಿಜಯಶಂಕರ್ ವಿರುದ್ಧ ಹದಿನಾಲ್ಕು ಸಾವಿರ ಮತಗಳಿಂದ ಗೆಲ್ತಾರೆ. ನಾಲ್ಕು ಬಾರಿ ಗೆದ್ದಾಗ್ಲೂ ಶ್ರೀಕಂಠದತ್ತ ಒಡೆಯರ್ ಅವರಿಂದ ಮೈಸೂರಿಗೆ ಯಾವ ಲಾಭವೂ ಆಗ್ಲಿಲ್ಲ. ಮೈಸೂರಿನ ಅಭಿವೃದ್ಧಿ ಕೂಡ ಆಗ್ಲಿಲ್ಲ. ಜನರಿಗೂ ಯಾವ ಮಹಾನ್ ಉಪಯೋಗವೂ ಆಗ್ಲಿಲ್ಲ. ಇದ್ರ ಫಲವಾಗಿ ಎರಡ್ ಸಾವಿರದ ನಾಲ್ಕರಲ್ಲಿ ಒಡೆಯರ್ ಹೀನಾಯವಾದ ಸೋಲು ಅನುಭವಿಸ್ತಾರೆ. ಬಿಜೆಪಿ ಅಭ್ಯರ್ಥಿ ವಿಜಯ್ ಶಂಕರ್ ವಿನ್ನರ್ ಆಗ್ತಾರೆ. ಒಡೆಯರ್ ಮೂರನೇ ಸ್ಥಾನಕ್ಕೆ ಕುಸಿದು ಬೀಳ್ತಾರೆ. ಇದಾದ ನಂತರ ಮತ್ತೆ ಮಹಾರಾಜ ಕುಟುಂಬ ಚುನಾವಣಾ ರಾಜಕೀಯದಿಂದ ದೂರ ಉಳಿಯುತ್ತೆ ಅಥವಾ ಅವರನ್ನ ಕಾಂಗ್ರೆಸ್ ಕಡೆಗಣಿಸುತ್ತೆ. ಎರಡ್ ಸಾವಿರದ ಒಂಬತ್ತರಲ್ಲಿ ಮೈಸೂರು ಕ್ಷೇತ್ರ ಮರು ವಿಂಗಡಣೆ ಆಗುತ್ತೆ. ಮೈಸೂರಿಗೆ ಕೊಡಗು ಸೇರ್ಕೊಳ್ಳುತ್ತೆ. ಹಲವಾರು ಕ್ಷೇತ್ರಗಳು ಮಂಡ್ಯ, ಮೈಸೂರು ಮತ್ತು ಚಾಮರಾಜನಗರಕ್ಕೆ ಮರು ಹಂಚಿಕೆ ಆದ ಕೂಡಲೇ ಜಾತಿ ಲೆಕ್ಕಾಚಾರ ಕೂಡ ಬದಲಾಗುತ್ತೆ. ಎರಡ್ ಸಾವಿರದ ಒಂಬತ್ತರಲ್ಲಿ ಕಾಂಗ್ರೆಸ್ನ ಹಳ್ಳಿ ಹಕ್ಕಿ ವಿಶ್ವನಾಥ್ ಗೆಲುವು ಸಾಧಿಸ್ತಾರೆ. ಆ ನಂತರ ಶುರುವಾಗಿದ್ದು ಮೋದಿ ಯುಗ. ಎರಡ್ ಸಾವಿರದ ಹದಿನಾಲ್ಕರ ಚುನಾವಣೆಯಲ್ಲಿ ಮೋದಿಜಿ ಮೇನಿಯಾದಲ್ಲಿ ಪ್ರತಾಪ್ ಸಿಂಹ ಬಿಜೆಪಿಯಿಂದ ಭರ್ಜರಿ ಗೆಲುವು ಸಾಧಿಸಿ ಆಯ್ಕೆ ಆಗ್ತಾರೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಮತ್ತೊಮ್ಮೆ ಪ್ರತಾಪ್ ಸಿಂಹ ಅವರನ್ನೇ ಜನ ಇನ್ನೂ ಹೆಚ್ಚು ಮತ ನೀಡಿ ಗೆಲ್ಲಿಸ್ತಾರೆ. ಇದಕ್ಕೆ ಕಾರಣ ಪ್ರತಾಪ್ ಸಿಂಹ ಅವರ ಅಭಿವೃದ್ಧಿ ಕಾರ್ಯ.
ಬಿಜೆಪಿಯ ಜನಪ್ರಿಯತೆ ಹಾಗೂ ಮೋದಿಜಿಯ ಹವಾ. ಸೊ ಈಗ ಮಹಾರಾಜರ ಕ್ರೇಜ್ನಿಂದ ಮೈಸೂರು ಕಳಚ್ಕೊಂಡಿದೆ. ಮೈಸೂರಿನ ಜನತೆ ಮಹಾರಾಜರನ್ನ ಅರಮನೆಯಲ್ಲಿ, ಮೈಸೂರಿನ ದಸರಾದ ದರ್ಬಾರಿನಲ್ಲಿ ನೋಡೋದಕ್ಕೆ ಆಸೆ ಪಡ್ತಾರೆ. ಆದ್ರೆ ಅವರು ಸಂಸದರಾಗಿ ಮೈಸೂರಿಗೆ ಏನಾದ್ರೂ ಕೆಲಸ ಮಾಡ್ತಾರೆ ಅನ್ನೋ ನಂಬಿಕೆ ಜನಕ್ಕೆ ಇಲ್ಲ. ಅದಕ್ಕೆ ಸಾಕ್ಷಿ ಎರಡು ಬಾರಿ ಒಡೆಯರವರನ್ನ ಸೋಲಿಸಿದ್ದು. ಅಷ್ಟೇ ಅಲ್ಲ, ಆ ನಂತರ ಜನರು ಮಹಾರಾಜರನ್ನ ರಾಜಕೀಯಕ್ಕೆ ಬನ್ನಿ ಅಂತ ಒತ್ತಾಯ ಕೂಡ ಮಾಡ್ಲೇ ಇಲ್ಲ. ಇದನ್ನೆಲ್ಲ ಯದುವೀರ್ ಖಂಡಿತ ಸ್ಟಡಿ ಮಾಡಿರ್ತಾರೆ. ಇವತ್ತಿನ ರಾಜಕೀಯ ಎಷ್ಟು ಹೊಲಸಾಗಿದೆ, ವೈಯಕ್ತಿಕ ಕಿತ್ತಾಟ, ನಿಂದನೆ ಎಲ್ಲ ಇದೆ. ಇಲ್ಲಿಗೆ ಬಂದು ಇಮೇಜ್ ಕೆಡ್ಸ್ಕೊಳ್ಳೋದು ರಾಜರಿಗೆ ಖಂಡಿತ ಇಷ್ಟ ಇರೋದಿಲ್ಲ. ಹೀಗಾಗಿ ಮಹಾರಾಜ ಯದುವೀರ್ ಅವರು ರಾಜಕೀಯದಿಂದ ದೂರ ಉಳಿದ್ರೆ ಅದು ಮೈಸೂರಿಗೂ ಒಳ್ಳೆಯದು, ರಾಜ ಮನೆತನಕ್ಕೂ ಒಳ್ಳೆಯದು. ಈ ಕಾರ್ಯಕ್ರಮದ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನಮ್ಮ ಟಿವಿ ವಿಕ್ರಮದ ಎಲ್ಲಾ ಕಾರ್ಯಕ್ರಮಗಳ ನೋಟಿಫಿಕೇಶನ್ ನಿಮಗೆ ಸಿಗ್ಬೇಕಂತ ಹೇಳಿದ್ರೆ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. ಟಿವಿ ವಿಕ್ರಮದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.